ಏನು ನಿನ್ನೆ ನಡೆದಂತ ಈದ್ ಮಿಲಾದ್ ಇದೆ, ಅದಕ್ಕೆ ನಾವೆಲ್ಲರೂ ಶುಭಾಶಯವನ್ನ ಕೋರಿದ್ದೀರಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ದೇಶದ ಬಗ್ಗೆ ಗೌರವ ಬರಲಿ, ಭಕ್ತಿ ಬರಲಿ, ನಾವೆಲ್ಲರೂ ಈ ದೇಶದಲ್ಲಿ ಒಗ್ಗಟ್ಟಾಗಿರ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಅವ್ರಿಗೆ ಆ ಮನ್ಸಿಗೆ ಬರಲಿ ಅಂತ ಹೇಳ್ಬಿಟ್ಟು ಹೇಳಿ ಯಾರ್ಯಾರು ದೇಶ ವಿರೋಧಿಗಳಿದಾರೋ ಅವ್ರಿಗೆಲ್ಲರಿಗೂ ಹೇಳಿದ್ರಿ. ಈ ದೇಶದ ಪರವಾಗಿರ್ತಕ್ಕಂಥವ್ರು ಮೊದಲಿಂದನೂ ಆ ಕಮ್ಯುನಿಟಿಯಲ್ಲಿ ಇರ್ತಕ್ಕಂಥವ್ರು ಮೊದಲಿಂದನೂ ಇದ್ದಾರೆ. ಅದಕ್ಕೆ ನಾವು ಯಾವುದೇ ರೀತಿಯಾದಂಥ ಅಡ್ಡಿಪಡಿಸಲ್ಲ. ಅವರವರ ಧರ್ಮದಲ್ಲಿ ಯಾವ್ಯಾವ ಹಬ್ಬಗಳು ಬರುತ್ತೋ ಅದನ್ನ ಆಚರಿಸೋದಕ್ಕೆ ನಮ್ದೆಲ್ಲರದನ್ನು ಬೆಂಬಲ ಇದೆ, ಅದನ್ನ ಕಾನೂನು ರೀತಿಯಲ್ಲಿ ಈ ದೇಶದ ಸಂವಿಧಾನದ ಅಡಿಯಲ್ಲಿ. ಆದ್ರೆ ನಿನ್ನೆ ಏನು ಈದ್ ಮಿಲಾದ್ ನಡೆತು ಬಂಗಾರಪೇಟೆಯಲ್ಲಿ, ಆ ಬಂಗಾರಪೇಟೆಯಲ್ಲಿ ನಡೆದಂತ ಸಂದರ್ಭದಲ್ಲಿ ಬೂದಿಕೋಟೆ ಸರ್ಕಲ್ ಅಲ್ಲಿ ಈ ದೇಶದ ನೆಲ ಜಲ ಪ್ರತಿಯೊಂದನ್ನು ಅನುಭವಿಸಿ ಪ್ಯಾಲೆಸ್ಟೈನ್ ಧ್ವಜವನ್ನ ಆರಿಸಿರ್ತಕ್ಕಂಥದ್ದು, ಅದನ್ನ ತಡೆಯಕ್ ಹೋದಂತ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಮಾತಿನ ಚಕಮಕಿ ಮಾಡಿರ್ತಕ್ಕಂಥದ್ದು, ಮತ್ತೆ ಅವ್ರು ಬಿಟ್ಟಿರ್ತಕ್ಕಂಥ ಡ್ರೋನ್ ಕ್ಯಾಮ್ರಾವನ್ನ ಕಿತ್ಕೊಂಡಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಬಂಗಾರಪೇಟೆಯಲ್ಲಿ ನಡೆದಿರ್ತಕ್ಕಂಥ ಪೊಲೀಸರ ಮೇಲೆ ಮಾತಿನ ಚಕಮಕಿ ಮತ್ತೆ ಆ ಫ್ಲಾಗ್ನ ಎತ್ಕೊಂಡು ತಪ್ಪಿಸ್ಕೊಂಡು ಓಡೋಗಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡಿದಂತವ್ರಿಗೆ ಬೆಂಬಲ ಇದೆ. ಸಮಿ ವಿಧಾನಸೌಧದಲ್ಲೇ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕರೆದಂತವ್ರ ಮೇಲೆ ಇವ್ರದ್ದು ಮೃದು ಧೋರಣೆ ಅನುಭವಿಸ್ತಾರೆ, ನೋಡಿಸ್ತಾರೆ. ಜೊತೆಯಲ್ಲಿ ಹುಬ್ಳಿಯಲ್ಲಿ ಇರ್ಬೋದು, ಮೈಸೂರಲ್ಲಿ ಇರ್ಬೋದು, ಪೊಲೀಸರ ಮೇಲೆ ಹಲ್ಲೆ ಮಾಡಿ, ಜೀಪ್ಗಳ ಮೇಲೆ ಹಲ್ಲೆ ಮಾಡಿ ಅವ್ರನ್ನ ಗಾಯಗೊಳಿಸಿರ್ತಕ್ಕಂಥವ್ರ ಮೇಲೇನೂ ಇವರು ಸಮಾಧಾನ ಮಾಡ್ತಾರೆ, ಅವ್ರ ಕೇಸುಗಳನ್ನ ಖುಲಾಸೆ ಮಾಡ್ತಾರೆ ಅಂತ ಹೇಳಿ ಗೊತ್ತಾಗಿ ಈ ಎಸ್ ಡಿ ಪಿ I ಮತ್ತೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು ಮತ್ತೆ ಈ ಅಲ್ ಖೈದಾ ಸಂಘಟನೆಗಳಿಗೆ ಸಂಬಂಧಪಟ್ಟಂತವ್ರ ಮಾತುಗಳು ಕೇಳ್ಕೊಂಡು ಅನೇಕ ಜನ ಯುವಕರು ಇವತ್ತು ನಾವು ನಿನ್ನೆ ಈದ್ ಮಿಲಾದ್ ನಡೆದಂತ ಸಂದರ್ಭದಲ್ಲಿ ನಾವು ನೋಡಿದ್ದೀರಿ. ಅಲ್ಲಿ ಎಲ್ಲೂ ದೇಶದ ಒಂದು ಬಾವುಟನೂ ಅದ್ರಲ್ಲಿ ಅಲ್ಲಿ ಇರಿಲ್ಲ, ಕರ್ನಾಟಕದ ಬಾವುಟನೂ ಅಲ್ಲಿ ಇರಿಲ್ಲ. ಆದ್ರೆ ಅಲ್ಲಿ ಪ್ಯಾಲೆಸ್ಟೈನ್ ಬಾವುಟ ಬಂಗಾರಪೇಟೆ ಬೂದಿ ಸರ್ಕಲ್ ಬೂದಿಕೋಟೆ ಸರ್ಕಲ್ ಅಲ್ಲಿತ್ತು. ಕೋಲಾರದಲ್ಲಿ ಎಲ್ಲಾ ಬ್ಯಾನರ್ಗಳ ಮೇಲೇನು ಕತ್ತಿಗಳಂತೆ, ಇನ್ನೊಂದು ಮತ್ತೊಂದು ಕೈಯಲ್ಲಿ ಇಟ್ಕೊಂಬಂದ್ರೆ ಕಾನೂನು ಉಲ್ಲಂಘನೆ ಆಗುತ್ತೆ ಅಂತ ಹೇಳಿ ಕತ್ತಿಗಳು ಇರ್ತಕ್ಕಂಥದ್ದು, ಅದ್ರ ಮೇಲೆ ಏನೇನೋ ಬರ್ದಿರ್ತಕ್ಕಂಥದ್ದು, ಕೈಯಲ್ಲಿ ಕತ್ತಿ ಹಿಡ್ಕೊಂಡು ಹೋದ್ರೆ ಕೇಸ್ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಹೇಳಿ ಇವ್ರೇನು ಬರೀ ಕತ್ತಿಗಳ ಬರಹಗಳನ್ನ ಮಾಡಿ ಅವು ಏನೇನು ಬರ್ದಿದ್ರು ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಏನ್ ನಡೀತಾ ಇದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳಿ ನಮ್ಗೆ ನಿಜಕ್ಕೂ ಬೇಸರ ತರತಕ್ಕಂತ ಸಂಗತಿ ಇದು. ಈ ದೇಶದ ನೆಲ ಜಲ ಪ್ರತಿಯೊಂದನ್ನು ಅನುಭವಿಸಿ ಈ ದೇಶದ ಪರವಾಗಿ ಈ ದೇಶದ ಫ್ಲಾಗ್ ಅನ್ನ ಆರಿಸೋದಕ್ಕೆ ಇವ್ರಿಗೆ ಏನಾಗಿತ್ತು? ಆದ್ರೆ ಪ್ಯಾಲೆಸ್ಟೈನ್ ಫ್ಲಾಗ್ ಅನ್ನ ಆರಿಸ್ತಾರೆ ಅಂದ್ರೆ ಇವರಿಂದ ಯಾರಿದ್ದಾರೆ? ಪೊಲೀಸ್ ಇಲಾಖೆ ಏನು ಕೈ ಕಟ್ಟು ಕೂತಿದೆಯಾ? ಅದಕ್ಕೋಸ್ಕರ ನಾನು ಈಗಾಗಲೇ ಕೆಜಿಎಫ್ ನ ಎಸ್ ಪಿ ಅವರಿಗೆ ಮಾತಾಡಿದ್ದೀನಿ, ಬಂಗಾರಪೇಟೆ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತ ದಯಾನಂದ್ ಅವ್ರಿಗೆ ಮಾತಾಡಿದ್ದೀನಿ. ಕೂಡಲೇ ಯಾರು ಪ್ಯಾಲೆಸ್ಟೈನ್ ಫ್ಲಾಗ್ ಅನ್ನ ಕಾನೂನು ಬಾಹಿರವಾಗಿ ಅಲ್ಲಿ ಆರಿಸಿದ್ರು ಮತ್ತೆ ಪೊಲೀಸರ ಮೇಲೆ ಏನು ಮಾತಿನ ಚಕಾಮಕಿ ನಡೆತು, ಆ ವಿಡಿಯೋ ಮಾಡಂತ ಸಂದರ್ಭದಲ್ಲಿ ವಿಡಿಯೋನ ಕಿತ್ತಿರ್ತಕ್ಕಂಥದ್ದು, ಮತ್ತೆ ಅನೇಕ ಜನ ದಿನಪತ್ರಿಕೆಗಳಲ್ಲೂ ಇದನ್ನ ಪ್ರಕಟಣೆ ಯೂಟ್ಯೂಬ್ಗಳಲ್ಲೂ ಹಾಕಿರೋದ್ರಿಂದ ಇನ್ನು ಇಲಾಖೆ ಏನು ಕೈ ಕಟ್ಟು ಕೂತಿದ್ಯಾ? ಯಾರು ಈ ಪ್ಯಾಲೆಸ್ಟೈನ್ ಫ್ಲಾಗ್ ಅನ್ನ ಆರಿಸಿದ್ರು ಅವ್ರ ಮೇಲೆ ಕೂಡಲೇ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡು ಅವ್ರ ಮೇಲೆ ಎಫ್ I R ಮಾಡಿ ಅವ್ರನ್ನ ಗಡಿಪಾರು ಮಾಡಬೇಕು. ಮತ್ತೆ ಸಾರ್ವಜನಿಕವಾಗಿ ಪಬ್ಲಿಕ್ ಅಲ್ಲಿ ಬಂದು ಅವ್ರು ಯಾರ್ಯಾರು ಪ್ಯಾಲೆಸ್ಟೈನ್ ಫ್ಲಾಗ್ ಅನ್ನ ಆರಿಸಿದ್ರು ಅವರು ತಪ್ಪಾಯ್ತು ಅಂತೇಳಿ ಅವರು ಕ್ಷಮಾಪಣೆ ಕೇಳ್ಕೊಬೇಕು. ಆ ನಿಟ್ಟಿನಲ್ಲಿ ನೀವು ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಹಿಂದೂಪರ ಸಂಘಟನೆಗಳವರು, ಈ ದೇಶ ಪ್ರೇಮಿಗಳವರು ಎಲ್ಲರೂ ಸೇರ್ಕೊಂಡು ನಾಳೆ ಉಗ್ರವಾದಂತ ಹೋರಾಟ ಮಾಡ್ತೀರಿ. ಅದಕ್ಕೋಸ್ಕರ ಕೂಡಲೇ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಯವರು ನಾವೀಗ ಏನ್ ಹೇಳ್ತಾ ಇದ್ರಿ ಇದನ್ನೇ ಕಂಪ್ಲೇಂಟ್ ಅಂತ ಹೇಳಿ ನೀವು ಭಾವಿಸ್ಕೊಂಡು ಕೂಡಲೇ ಅವ್ರನ್ನ ಬಂಧಿಸಿ ಇದಕ್ಕೆ ಸಂಬಂಧಪಟ್ಟವ್ರು ಯಾರ್ಯಾರು ಇದ್ದಾರೆ, ಇವ್ರ ಹಿಂದೆ ಪಾಕಿಸ್ತಾನ ಉಗ್ರಗಾಮಿಗಳು ಯಾರ್ಯಾರು ಇದ್ದಾರೆ, ಆಲ್ ಖೈದವರು ಯಾರ್ಯಾರು ಇದ್ದಾರೆ, ಎಸ್ ಡಿ ಪಿ ಅವರು ಯಾರ್ಯಾರು ಇದ್ದಾರೆ, ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವ್ರು ಯಾರ್ಯಾರು ಇದ್ದಾರೆ, ಅದನ್ನ ಕೂಡಲೇ ಕಂಡಿಡಿದು ಆ ನ್ಯಾಯ ದೊರಕಿಸ್ಕೊಡ್ಬೇಕು. ಈ ದೇಶದ ವಿರುದ್ಧವಾಗಿ ಕಾನೂನು.